ಒಂದು ರೋಸ್ ಗಿಡ ಎಷ್ಟು ಹೂವು ಬಿಟ್ಟಿದೆ ನೋಡಿ. ಒಂದು, ಎರಡು, ಮೂರು, ಇಲ್ಲ ನಾಲ್ಕು, ಐದು, ಆರು, ಏಳು. ನೋಡಿ, ಇದು ಫುಲ್ ಅರಳಿಬಿಟ್ಟಿದೆ. ಏಳು, ಇಲ್ಲೊಂದಿದೆ ನೋಡಿ ಎಂಟು, ಇಲ್ಲಿ ಒಂಬತ್ತು, ಹತ್ತು, ಇಲ್ಲೊಂದು ಚಿಕ್ಕ ಮಗ್ಗು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾಲ್ಕು ಹೂವು ಬಿಟ್ಟವು ನೋಡಮ್ಮ.
ಬರೇ ಐವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದು ದೊಡ್ಡ ಗಿಡ. ಅದು ಒಂದು, ಅದ್ರ ಪಕ್ಕದ್ದೊಂದು.
ಇಲ್ಲೊಂದು ಚಿಕ್ಕ ಮಗ್ಗು. ಒಂದು ಗಿಡದಲ್ಲಿ ಇಷ್ಟು ಮಗ್ಗು ಬಿಟ್ಟಿದೆ ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫುಲ್ ಅರಳಿದ್ಮೇಲೆ ಈ ಕಲರ್ ನೋಡಿ, ಸೊ ಕ್ಯೂಟ್ ಕಲರ್.
ಗಜ್ಜಿ ತೆಗ್ದು ತೆಗ್ದು ನನಗೆ ಸಾಕಾಗೋಯ್ತು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ಈ ಸಲ ತುಂಬ ಮಗ್ಗು ಬಿಟ್ಟಿದೆ. ನೋಡೋಕ್ಕೆ ಒಂಥರ ಖುಷಿ ಇಲ್ಲ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ.
ಸ್ನಾನ ಮಾಡ್ಕೊಂಡು ಹೋದ್ನಾ?
ಹ್ಞೂ ನೋಡಿ, ಇನ್ನೊಂದು ಇಲ್ಲ, ಒಂದೇ ಒಂದು ಸಿಂಗಲ್ ಹೂವು ಬಿಟ್ಟಿದೆ ನೋಡಿ. ಇದು ಏನೋ ಮಗ್ಗ ಆ ಕಡೆ ಒಂದಿದೆ. ಇದು ಚಿಕ್ಕ ಗಿಡ ನೋಡಿ, ಇದೇ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಇದು ನೋಡಿ ಎಷ್ಟೊಂದು ಮಗ್ಗು ಬಿಟ್ಟಿದೆ ಅಲ್ಲಿ ನೋಡಿ. ನೋಡಿದ್ರೆ ನೋಡಿ, ಈ ಹೂವು ಅಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಿದೆ ನೋಡಿ. ಇದು ಮಾತ್ರ ಸಿಂಗಲ್ ಚಿಕ್ಕ ಗಿಡ ಇನ್ನು, ಸೊ ಅದಕ್ಕೆ ಪಕ್ಕದಲ್ಲಿ ಕರಿಬೇವು ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕರಿಬೇವು ಸಹ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಥರ ಇದ್ರಲ್ವಾ. ಇದು ಒಂಚೂರು ವೈಟ್ ವೈಟ್ ಸ್ವಲ್ಪ ಲೈಟ್ ಪಿಂಕ್.
ಅವ್ರು ಜಿಂಜಿ ಹೂ ನೋಡುವಾಗ ಬೆಸ್ಟ್ ನನ್ನ colour.
ಅವನು ವಿಡಿಯೋ ಮಾಡ್ತೀನಿ, ಅದು ಚೆನ್ನಾಗಿದೆ.
ಅವ್ರು ನುಸಲ್ಲ ಅಂತ ಹೇಳ್ದೆ.
ಯಾಕೆ?
ನುಸಲ್ಲ.